ನಮಸ್ಕಾರ ಎಲ್ಲರಿಗೂ. ಇವತ್ತು ಬಲು ರುಚಿಯಾದಂತಹ ಎರಡು ಚಟ್ನಿಗಳನ್ನು ತೋರಿಸ್ತೇನೆ. ಒಂದು ಟೊಮೆಟೊ ಕಾಯಿ ಚಟ್ನಿ, ಚಪ್ಪರಕಾಯಿ ಚಟ್ನಿ. ಇದಕ್ಕೆ ಟೊಮೆಟೊ ಕಾಯಿ ಅಂತಾರೆ, ಚಪ್ಪರಕಾಯಿ ಅಂತಾರೆ. ಇದೊಂದು ಚಟ್ನಿ ಮತ್ತು ಮಾವಿನಕಾಯಿ ಚಟ್ನಿ. ಮಾವಿನಕಾಯಿ ಇನ್ನೇನು ಮುಗಿಯಾಕೆ ಬಂತು ಮಾವಿನಕಾಯಿ ಸೀಸನು. ಎರಡು ಚಟ್ನಿಗಳನ್ನು ತೋರಿಸ್ತೇನೆ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಯಾವ ಪಲ್ಯಗಳು ಬೇಡ, ಇವೆರಡು ಚಟ್ನಿ ಇದ್ರೆ ಮಸ್ತ ನೋಡಿರಿ. ಈಗ ಒಂದು 4 ಮೆಣಸಿನ್ಕಾಯಿ, ಮೊದಲು ಚಪ್ಪರಕಾಯಿ ಹಿಂಡಿ ತೋರಿಸ್ತಾನೆ. ಒಂದು 4-5 ಮೆಣಸಿನ್ಕಾಯಿ ಮುರಿದು ಹಾಕ್ತಾನೆ. ಇಡೀ ಹಾಕಿಬಿಟ್ರೆ ಅವು ಬಂದು ನಮ್ಮ ಮಕ್ಕಕ್ಕೆ ಬಡಿತಾವು. ಅದಕ್ಕೆ ಅವನ್ನ ಮುರಿದು ಹಾಕಬೇಕು. ಎಣ್ಣೆ ಹಾಕಿ ಚೆಂದಾಗಿ ಹುರ್ಕೊಳೋಣ. ಬಿಸಿ ಬಿಸಿ ಅನ್ನಕ್ಕೂ ಕೂಡ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಯಾವ್ದಾರ ಒಂದು ಚಟ್ನಿ ಹಾಕ್ಕೊಂಡು ತಿಂದ್ರೂ ಸಾಕು ನೋಡಿರಿ. ಸಾಂಬಾರು ಬೇಡ, ಪಲ್ಯ ಬೇಡ, ಅವತ್ತಿನ ಊಟದ ಚಿಂತೆನೇ ಬಿಡ್ತತಿ. ಬಿಸಿ ರೊಟ್ಟಿಗೆ ಬಿಸಿ ಅನ್ನಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ತಾನೆ ಸಿಪ್ಪಿ ಸುಲಿದು, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಾನೆ. ಫ್ರೈ ಮಾಡ್ಕೊಳೋಣ. ನಮ್ಮ ಉತ್ತರ ಕರ್ನಾಟಕದಾಗ ಹಿಂಡಿಗಳು ಬೇಕೇ ಬೇಕ್ರಿ. ನೋಡಿರಿ, ಟೊಮೆಟೊ ಕಾಯಿ ಸ್ವಚ್ಛಗೆ ತೊಳೆದು ಹೆಚ್ಚಿ ನೀರೊಳಗೂ ಹೆಚ್ಚಿಂದನೂ ನೀರಿನಾಗ ಹಾಕಿ ಬೀಜ ತೆಗೆದು ನಾ ಹಾಕ್ಕೋತೇನೆ ಈ ಥರ. ಇವನ್ನ ಫ್ರೈ ಮಾಡೋಣ, ಹಸಿ ಸ್ಮೆಲ್ ಹೋಗಲಿ, ಚೆಂದಾಗಿ ಬಾಡಿಸ್ಕೊಳೋಣ. ನಮ್ಮ ಉತ್ತರ ಕರ್ನಾಟಕದ ಚಟ್ನಿಗಳ್ರಿ ಇರಲೇಬೇಕು. ಕೆಂಪು ಹಿಂಡಿ, ಚಪ್ಪರಕಾಯಿ ಹಿಂಡಿ, ಹುಣ್ಸಿಕಾಯಿ ತಕ್ಕು, ಆಮೇಲೆ ಬೆಳ್ಳುಳ್ಳಿ ಖಾರ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಒಂದ ಎರಡ ಎಷ್ಟು ಚಟ್ನಿಗಳಿರ್ತಾವ್ರಿ. ಹಿಂಡಿಗಳು ಮತ್ತು ಪುಡಿ ಚಟ್ನಿಗಳು ಇರಲೇಬೇಕು ನಮ್ಮ ಊಟದ ತಟ್ಟಿಗೆ. ನೋಡ್ರಿ, ಹುರಿದಿದ್ದಾಯ್ತು. ಇವನ್ನ ಸ್ವಲ್ಪ ಆರಬೇಕು. ಆರಿಂದ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳೋಣ. ಇದ್ರಾಗ ಆಲ್ರೆಡಿ ಚಪ್ಪರಕಾಯಿ ಪೀಸುಗಳು, ಬೆಳ್ಳುಳ್ಳಿ, ಜೀರಿಗೆ, ಹಸಿ ಮೆಣಸಿನ್ಕಾಯಿ ಫ್ರೈ ಆಗೈತಿ. ಕೊತ್ತಂಬರಿ ಹಾಕೋನು, ಬೆಲ್ಲ ಹಾಕೋನು. ಟೊಮೆಟೊಕಾಯಿ ಹುಳಿ ಇರ್ತಾವಲ್ರಿ, ಬೆಲ್ಲ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಗೆ ಅರಿಶಿನ ಹಾಕಿ ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು. ನೈಸ್ ಪೇಸ್ಟ್ ಮಾಡಬಾರ್ದು, ತರಿ ತರಿಯಾಗಿ ರುಬ್ಬಬೇಕು. ಆಮೇಲೆ ಇನ್ನೊಂದು ಮರ್ತಿದ್ದೆ, ಗುರಳ್ಳು ಪುಡಿ. ತಟಗೆ ತಟಗೆ ಗುರಳ್ಳು ಪುಡಿ ಹಾಕಬೇಕು.
ಇದನ್ನು ತರಿ ತರಿಯಾಗಿ ರುಬ್ಕೊಂಬರೋಣ. ನೋಡಿರಿ, ಚಪ್ರಕಾಯಿ ಹಿಂಡಿ ರೆಡಿ ಆಯಿತು, ಘಮ ಘಮ ಅಂತತಿ. ಇದನ್ನೊಂದು ಬೌಲಿಗೆ ತೆಗಿಯೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಮತ್ತು ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಒಂದು ಚಟ್ನಿ ರೆಡಿ ಆಯಿತು, ಒಂದು ಬೌಲಿಗೆ ತೆಗೆದೆ. ಇನ್ನು ನೆಕ್ಸ್ಟು ಎರಡನೇ ಚಟ್ನಿ ಮಾವಿನಕಾಯಿ ಚಟ್ನಿ ಮಾಡೋಣ. ನೋಡಿರಿ, ಒಂದು ಮಾವಿನಕಾಯಿ ಮೇಲಿಂದೆಲ್ಲ ಸಿಪ್ಪೆ ತೆಗೆದು ತಿಳಲು ಮಾತ್ರ ಹೆಚ್ಚಿ ಒಂದು ಬೌಲ್ನಾಗ ಇಟ್ಕೊಂಡೇನಿ, ತೋರಿಸ್ತಾನೆ ಈಗ. ನೋಡಿರಿ, ಒಂದು ಬೌಲ್ನಾಗ ಮಾವಿನಕಾಯ್ದು ತಿಳಲು ಇಟ್ಕೊಂಡೇನಿ. ಕಡ್ಲಿಬೇಳೆ ನೆನೆ ಇಟ್ಕೊಂಡಿರ್ಬೇಕು, ಒಂದು 2-3 ತಾಸು ನೆನಿಬೇಕವು. ನೆನೆದಂಥ ಕಡ್ಲಿಬೇಳೆ ಚಿಕ್ಕ ಬೌಲಿಲಿ ಜೀರಿಗೆ, ಬೆಲ್ಲ, ಕೊತ್ತಂಬರಿ, ಉಪ್ಪು, ಖಾರ ಮತ್ತೆಲ್ಲನೂ ಈಗ ಬೆಳ್ಳುಳ್ಳಿ ಹಾಕ್ತಾನೆ, ನಿಮಗೆ ತೋರಿಸ್ತಾನೆ. ಇದು ಹಸಿದಾಗೆ ರುಬ್ಬಂಥ ಚಟ್ನಿ, ಭಾಳ ರುಚಿ ಇರ್ತೈತೆ ರೀ. ಬರೀ ಬಾಯಿಲನ ತಿನ್ನಂಗೆ ಇರ್ತೈತಿ ಇದು. ಒಂದು ಮಿಕ್ಸಿ ಜಾರಿಗೆ ಈ ಮಾವಿನಕಾಯಿ ತಿಳಲು ಏನು ಹೆಚ್ಚಿಟ್ಕೊಂಡವೆಲ್ಲ ಹಾಕ್ಕೊಳ್ಳೋಣ. ನೆನೆಸಿದಂಥ ಕಡಲೆಬೇಳೆ, ನಾನಾ ಥರ ಚಟ್ನಿಗಳನ್ನು ಮಾಡ್ತಾರೆ. ಇದನ್ನು ಬೇರೆ ಬೇರೆ ಪದಾರ್ಥಗಳನ್ನ ಹಾಕಿ ನಮ್ಮನೆ ಮಾಡೋದು ಈ ರೀತಿ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಕೊತ್ತಂಬರಿ, ಬೆಲ್ಲ. ಮಾವಿನಕಾಯಿ ಹುಳಿ ಇರ್ತೈತಲ್ಲ, ಹುಳಿ ಎಲ್ಲಿರ್ತೈತಿ ಎಲ್ಲ ಬೆಲ್ಲ ಉಪಯೋಗ ಮಾಡ್ತೇವೆ ನಾವು. ಬೆಲ್ಲ ಇಲ್ಲದ ಅಡುಗೆ ನಮ್ಮ ಉತ್ತರ ಕರ್ನಾಟಕದಾಗಿಲ್ಲ. ಹುಳಿ ಬೆಲ್ಲ ಮುಂದಿರ್ಬೇಕು ನೋಡ್ರಿ ನಮಗೆ. ಮುಂದೆ ಹಿಂದೆ ಅಂತೀರಿ ಅನ್ಬೇಡ್ರಿ, ಹೆಚ್ಚಿರ್ಬೇಕು. ಮುಂದೆ ಅಂದ್ರೇನು ಹೆಚ್ಚಿರ್ಬೇಕು. ಉಪ್ಪು, ಖಾರ, ಹುಳಿ, ಬೆಲ್ಲ ಬಾಯಿ ಚಪ್ಪರಿಸ್ಕೊಂಡು ಉಣ್ಣಂಥ ಒಂದು ಅಡುಗೆ ಉತ್ತರ ಕರ್ನಾಟಕದ ಅಡುಗೆ. ಉಪ್ಪು ಹಾಕಿದೆ ರುಚಿಗೆ ತಕ್ಕಷ್ಟು. ಬೆಳ್ಳುಳ್ಳಿ ಒಂದು ಗಡ್ಡಿ ಸಿಪ್ಪೆ ತೆಗೆದು ಇದನ್ನು ತರಿತರಿಯಾಗಿ ರುಬ್ಕೊಂಬರೋಣ. ನೋಡ್ರಿ, ಈಗ ತರಿತರಿಯಾಗಿ ರುಬ್ಬಿಂದ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತೀನಿ, 2 ಟೇಬಲ್ ಸ್ಪೂನ್. ಈ ಚಟ್ನಿಗಳು ಸ್ವಲ್ಪ ಖಾರ ಖಾರ ಇದ್ರನ್ನ ರುಚಿ ಬರ್ತತಿ. 2 ಟೇಬಲ್ ಸ್ಪೂನು ಖಾರ ಪುಡಿ. ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಈ ಚಟ್ನಿ ಕೂಡ ತರಿ ತರಿಯಾಗಿರಬೇಕು, ನೈಸ್ ಪೇಸ್ಟ್ ಮಾಡೋಂಗಿಲ್ಲ. ಯಾವ ಚಟ್ನಿಗಳು ನೈಸ್ ಪೇಸ್ಟ್ ಆಗಬಾರ್ದು, ರುಚಿ ಬರಲ್ಲ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಒಂದು ಬೌಲಿಗೆ ತೆಗೆದು ಎರಡೂ ಚಟ್ನಿಗಳನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾದಂಥ ಚಟ್ನಿಗಳು ಎರಡೂ ಘಮ ಘಮ ಅಂತವು ನೋಡಿರಿ. ಎರಡೂ ಚಟ್ನಿಗಳನ್ನು ಮಾಡಿ ತೋರ್ಸೇನಿ. ನೀವು ಈ ಥರ ಮಾಡ್ಕೊರಿ, ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಈಗ ಎರಡು ಬೌಲ್ನಾಗು ಎರಡು ಥರ ಚಟ್ನಿನ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಮಕ್ಕಳಿಂದ ಮುದುಕರವರೆಗೂ ಇಷ್ಟ ಆಗಂಥ ಚಟ್ನಿಗಳು ನೋಡ್ರಿ. ಬಿಸಿ ರೊಟ್ಟಿಗೆ ಒಂದು ಒರೆಸ್ಕೊಂಡು ತುಪ್ಪ ಹಚ್ಕೊಂಡು ತಿಂದುಬಿಟ್ರೆ ಒಂದು ರೊಟ್ಟಿ ಜಾಸ್ತಿ ಹೋಗ್ತತಿ ನೋಡ್ರಿ. ಎರಡು ಚಟ್ನಿಗಳನ್ನು ತೋರ್ಸೇನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ ರೀ.